ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಛತ್ತೀಸ್ಗಢನಲ್ಲಿ ಶುಕ್ರವಾರ ಭದ್ರತಾ ಪಡೆಗಳು ಭರ್ಜರಿ ಬೇಟೆ ನಡೆಸಿವೆ. ಸುಕ್ಮಾ ಜಿಲ್ಲೆಯಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಬರೋಬ್ಬರಿ ಹತ್ತು ಮಾವೋವಾದಿ ನಕ್ಸಲರನ್ನ ಹೊಡೆದುರುಳಿಸಲಾಗಿದೆ. ಖಚಿತ ಮಾಹಿತಿ ಆಧರಿಸಿ ಈ ಕಾರ್ಯಾಚರಣೆ ನಡೆಸಲಾಗಿದೆ. ನಕ್ಸಲರು ಒಡಿಶಾದಿಂದ ಛತ್ತೀಸ್ಗಢದ ಸುಕ್ಮಾ ವಲಯಕ್ಕೆ ಬಂದಿದ್ದರು ಎನ್ನಲಾಗಿದೆ. ಎನ್ಕೌಂಟರ್ ಸ್ಥಳದಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕೇಂದ್ರ ಗೃಹ ಸಚಿವಾಲಯದ ಸೂಚನೆ ಮೇರೆಗೆ ಛತ್ತೀಸ್ಗಢನಲ್ಲಿ ನಿರಂತರ ಎನ್ಕೌಂಟರ್ ನಡೆಸಲಾಗ್ತಿದೆ. ಕೆಂಪು ಉಗ್ರರನ್ನ ಬುಡ ಸಮೇತ ತೆಗೆದುಹಾಕುವ ಶಪಥ ಮಾಡಿರುವ ಗೃಹ ಸಚಿವ ಅಮಿತ್ ಶಾ ಕೇಂದ್ರೀಯ ಪಡೆಗಳಿಗೆ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಹೀಗಾಗಿ ನಕ್ಸಲ್ ಚಟುವಟಿಕೆ ನಿಗ್ರಹಿಸುವ ಕೆಲಸ ಜೋರಾಗಿಯೇ ನಡೀತಿದೆ. ಹಿಂಸಾಚಾರ ಪೀಡಿತ ಮಣಿಪುರದಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಜನಪ್ರತಿನಿಧಿಗಳ ಮನೆ ಮೇಲೆ ದಾಳಿ ನಡೆಸಿ ಹಾನಿ ಮಾಡಿದ ಆರೋಪದ ಮೇಲೆ ಏಳು ಮಂದಿಯನ್ನ ಬಂಧಿಸಲಾಗಿದೆ. ನವೆಂಬರ್ ಹದಿನಾರರ ಘಟನೆ ಬಳಿಕ ಸಚಿವ ಶಾಸಕರ ಮನೆ ಮೇಲೆ ಉದ್ರಿಕ್ತರ ಗುಂಪು ದಾಳಿ ನಡೆಸಿ ಸುಟ್ಟು ಹಾಕಿತ್ತು. ಈ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಇಪ್ಪತ್ತೈದು ಮಂದಿಯನ್ನ ಬಂಧಿಸಲಾಗಿತ್ತು. ಇದೀಗ ಮತ್ತೆ ಏಳು ಜನರನ್ನ ವಶಕ್ಕೆ ಪಡೆಯಲಾಗಿದೆ. ಇದರ ಮಧ್ಯೆ ನಾಲ್ಕು ಜಿಲ್ಲೆಗಳಲ್ಲಿ ಕರ್ಫ್ಯೂ ಸಡಿಲಿಕೆ ಮಾಡಲಾಗಿದೆ. ಇನ್ನು ಸಿಎಂ ಬೀರೇನ್ ಸಿಂಗ್ ಕರೆದಿರುವ ಯಾವುದೇ ಅಧಿಕೃತ ಸಭೆಗಳಿಗೆ ಎನ್ಪಿಪಿ ಪ್ರತಿನಿಧಿಗಳು ಹೋಗಬಾರದು ಅಂತ ಎನ್ಪಿಪಿ ಪಕ್ಷದ ನಾಯಕ ಎನ್ ಕಾಯ್ಸಿ ಕರೆ ನೀಡಿದ್ದಾರೆ. ಪಕ್ಷ ಈಗಾಗಲೇ ಬೀರೇನ್ ಸಿಂಗ್ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ನೀಡಿರುವ ಬೆಂಬಲ ಹಿಂಪಡೆದಿದೆ. ಹೀಗಾಗಿ ಸಭೆಗೆ ಹಾಜರಾಗದಂತೆ ಪಕ್ಷದ ಶಾಸಕರಿಗೆ ನಿರ್ದೇಶನ ನೀಡಿದೆ. ಇನ್ನು ಜಾರಿಬೋಮ್ನಲ್ಲಿ ಸಿಆರ್ಪಿಎಫ್ ಪಡೆಗಳನ್ನು ನಿಯೋಜಿಸದೇ ಇದ್ದಿದ್ರೆ ಪರಿಸ್ಥಿತಿ ಭಯಾನಕವಾಗಿರ್ತಾ ಇತ್ತು ಅಂತ ಸಿಎಂ ಬೀರೇನ್ ಸಿಂಗ್ ಹೇಳಿದ್ದಾರೆ. ಖಾಸಗಿ ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿರುವ ಅವರು ಜಾರಿಬೋಮ್ ಹಿಂಸಾಚಾರಕ್ಕೆ ಕೂಕಿ ಉಗ್ರವಾದಿಗಳೇ ಕಾರಣ ಅಂತ ಆರೋಪಿಸಿದ್ದಾರೆ. ಇವತ್ತು ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಚುನಾವಣಾ ಫಲಿತಾಂಶ ಹೊರಬೀಳ್ತಾ ಇದೆ. ಆದರೆ ಕೂಸು ಹುಟ್ಟುವ ಮುನ್ನವೇ ಕುಲಾವಿ ಹೊಲಿಸಿದ್ರು ಅನ್ನುವ ಹಾಗೆ ಇಂಡಿ ಕೂಟಗಳ ನಡುವೆ ಅಧಿಕಾರದ ಕಿತ್ತಾಟ ಶುರುವಾಗಿದೆ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ ಆಗಡಿ ಪಾಲುದಾರ ಪಕ್ಷಗಳಾದ ಕಾಂಗ್ರೆಸ್ ಹಾಗೂ ಶಿವಸೇನೆ ಉದ್ಧವ್ ಬಣದ ನಡುವೆ ಮಾತಿನ ಸಮರ ಏರ್ಪಟ್ಟಿದೆ. ಮಹಾರಾಷ್ಟ್ರದಲ್ಲಿ ಎಂವಿಎ ಅಧಿಕಾರಕ್ಕೆ ಬರಲಿದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ರಚನೆ ಆಗಲಿದೆ ಅಂತ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಾನಾ ಪಟೋಲೆ ಹೇಳಿದ್ರು. ಆದರೆ ಇದಕ್ಕೆ ಶಿವಸೇನೆಯ ಸಂಜಯ್ ರಾವತ್ ಟಾಂಗ್ ನೀಡಿದ್ರು. ಇದು ಒಪ್ಪತಕ್ಕಂತಹ ವಿಷಯವಲ್ಲ. ಆಯ್ಕೆಯಾಗುವ ಶಾಸಕರು ಮೈತ್ರಿಕೂಟಗಳ ಮುಖಂಡರು ಸಮಾಲೋಚನೆ ನಡೆಸಿ ನಿರ್ಧಾರಕ್ಕೆ ಬರಲಿದ್ದಾರೆ. ಹೀಗಾಗಿ ನಾನಾ ಪಟೋಳೆ ಏಕಮುಖ ಹೇಳಿಕೆ ಸರಿಯಲ್ಲ ಅಂತ ಸಂಜಯ್ ರಾವತ್ ಟೀಕಿಸಿದ್ರು. ಅದಾನಿ ಮೇಲೆ ಅಮೆರಿಕದಲ್ಲಿ ದೂರು ದಾಖಲಾಗಿರುವ ಕೇಸ್ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಮೋದಿ ವರ್ಚಸ್ಸು ಕುಂದಿಸಲು ಯತ್ನಿಸ್ತಿದೆ ಅಂತ ಬಿಜೆಪಿ ಆರೋಪಿಸಿದೆ. ಈ ಕುರಿತು ರಾಹುಲ್ ಗಾಂಧಿ ಆಡಿರುವ ಮಾತುಗಳಿಗೆ ತಿರುಗೇಟು ನೀಡಿದೆ. ಎರಡ್ ಸಾವಿರದ ಎರಡರಿಂದಲೂ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಮೂಲಕ ಕಾಂಗ್ರೆಸ್ ಪ್ರಧಾನಿ ಮೋದಿ ಅವರ ಘನತೆಯನ್ನ ಕುಗ್ಗಿಸುವ ಪ್ರಯತ್ನ ಮಾಡ್ತಿದೆ, ಆದರೆ ಅದರಲ್ಲಿ ಈವರೆಗೂ ಯಶಸ್ಸು ಸಿಕ್ಕಿಲ್ಲ ಅಂತ ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ ಕಿಡಿಕಾರಿದ್ದಾರೆ. ರಾಹುಲ್ ಸುದ್ದಿಗೋಷ್ಠಿಗೆ ಪ್ರತಿಯಾಗಿ ಸಂಬಿತ್ ಕೂಡ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ವಿಪಕ್ಷಗಳು ಪಿಎಂ ಮೋದಿ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ರೆ ಅತ್ತ ವಿದೇಶದಲ್ಲಿ ಮೋದಿ ಅವರನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ ಅಂತ ಪಾತ್ರ ಕೈ ನಾಯಕರ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ನವೆಂಬರ್ ಇಪ್ಪತ್ತ ಐದರಿಂದ ಸಂಸತ್ತಿನ ಚಳಿಗಾಲದ ಅಧಿವೇಶನ ಶುರುವಾಗಲಿದೆ. ಸೋಮವಾರದಿಂದ ಆರಂಭ ಕಾಣಲಿರುವ ಅಧಿವೇಶನದಲ್ಲಿ ಈ ಬಾರಿ ಒಟ್ಟು ಹದಿನಾರು ಮಸೂದೆಗಳನ್ನು ಮಂಡಿಸುವ ಸಾಧ್ಯತೆ ಇದೆ. ಈಗಾಗಲೇ ಸದನ ಸಮಿತಿ ಮುಂದಿರುವ ವಿವಾದಾತ್ಮಕ ವಕ್ಫ್ ವಿಧೇಯಕ ಕೂಡ ಇದರಲ್ಲಿ ಸೇರಿದೆ. ಇದರಲ್ಲಿ ಸಹಕಾರಿ ವಿಶ್ವವಿದ್ಯಾಲಯ ಸ್ಥಾಪನೆ ಒಳಗೊಂಡಂತೆ ಒಟ್ಟು ಐದು ಹೊಸ ಕರಡು ವಿಧೇಯಕಗಳು ಮಂಡನೆಯಾಗಲಿವೆ ಎನ್ನಲಾಗಿದೆ. ಇನ್ನು ಮಹಾರಾಷ್ಟ್ರ, ಜಾರ್ಖಂಡ್ ಚುನಾವಣಾ ಫಲಿತಾಂಶದ ಬೆನ್ನಲ್ಲೇ ಅಧಿವೇಶನಕ್ಕೆ ಚಾಲನೆ ಸಿಗುವ ಹಿನ್ನೆಲೆಯಲ್ಲಿ ಕಲಾಪ ರಂಗೇರುವ ಸಾಧ್ಯತೆ ಇದೆ. ಈಗಾಗಲೇ ಅದಾನಿ ಆರೋಪಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ರಾಹುಲ್ ಮುಗಿಬಿದ್ದಿದ್ದಾರೆ. ಅದು ಅಧಿವೇಶನದಲ್ಲೂ ಮುಂದುವರಿಯುವ ಸಾಧ್ಯತೆ ಇದೆ. ಈ ಮುನ್ಸೂಚನೆಯನ್ನ ರಾಹುಲ್ ತಮ್ಮ ಸುದ್ದಿಗೋಷ್ಠಿಯಲ್ಲಿ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಾನವೀಯತೆ ಅನ್ನುವುದೇ ಸತ್ತೇ ಹೋಗಿದೆ. ಸಮಾಜದಲ್ಲಿ ವಿಕೃತಿಗಳು ದಿನ ದಿನೇ ಹೆಚ್ಚುತ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಬೀದಿ ಹಸುವಿನ ಗುದನಾಳದೊಳಗೆ ಎರಡು ಪಾಯಿಂಟ್ ಐದು ಅಡಿ ಉದ್ದದ ಕೋಲು ತುರುಕಿ ವಿಕೃತಿ ಮೆರೆದಿರುವ ಘಟನೆ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ನಡೆದಿದೆ. ಈ ಬೀಡಾಡಿ ದನ ನೋವು ತಾಳಾರದೆ ಒದ್ದಾಡ್ತಾ ಇದ್ದ ವೇಳೆ ನಂದಿ ಸೇವಾ ಟ್ರಸ್ಟ್ ರಕ್ಷಣೆ ಮಾಡಿದೆ. ಪಶುವೈದ್ಯರಿಂದ ಪರೀಕ್ಷೆ ನಡೆಸಿದಾಗ ಹೊಟ್ಟೆಯೊಳಗೆ ಕೋಲು ಇರುವುದು ಪತ್ತೆಯಾಗಿದೆ. ಸದ್ಯ ಕೋಲನ್ನು ಹೊರತೆಗೆಯಲಾಗಿದೆ. ಹಸುವಿಗೆ ಚಿಕಿತ್ಸೆ ಮುಂದುವರಿಸಲಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ದೂರು ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ. ಮೂಕ ಪ್ರಾಣಿಯ ಮೇಲೆ ವಿಕೃತಿ ಮೆರೆದವರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯ ಈ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಭಾರತದ ಮೇಲೆ ಸಲ್ಲದ ಆರೋಪಗಳನ್ನು ಹೊರಿಸುತ್ತಿರುವ ಕೆನಡಾ ದಿನಕ್ಕೊಂದು ಮುಜುಗರ ಅನುಭವಿಸ್ತಾ ಇದೆ. ಭಾರತೀಯರಿಗೆ ವಿನಾಕಾರಣ ಕಿರುಕುಳ ಕೊಡಲು ಮುಂದಾಗಿದ್ದ ಟ್ರೂಡೋ ಆಡಳಿತ ಕೊನೆ ಕ್ಷಣದಲ್ಲಿ ಹಿಂದೆ ಸರಿದಿದೆ. ಅಂದಹಾಗೆ ಕೆನಡಾ ಆಡಳಿತ ದೇಶದಿಂದ ಹೊರಹೋಗುವ ಹಾಗೂ ಒಳಬರುವ ಭಾರತೀಯರಿಗೆ ತಪಾಸಣೆ ಬಿಗಿಗೊಳಿಸಿತ್ತು. ಸುಮಾರು ನಾಲ್ಕು ಗಂಟೆಗಳ ಕಾಲ ಸುದೀರ್ಘ ತಪಾಸಣೆ ನಡೆಸೋದಾಗಿ ಪ್ರಕಟಿಸಿತ್ತು. ಇದರಿಂದ ಭಾರತೀಯರಿಗೆ ಮುಂಜಾಗ್ರತೆಯಾಗಿ ಮಾಹಿತಿಯನ್ನ ನೀಡಿತ್ತು. ಆದರೆ ಸರ್ಕಾರದ ನಿರ್ಧಾರ ವಿವಾದಕ್ಕೀಡಾಗುತ್ತಿದ್ದಂತೆ ನಿರ್ಣಯ ವಾಪಸ್ ಪಡೆಯಲಾಗಿದೆ. ಎಂದಿನಂತೆ ಭದ್ರತಾ ತಪಾಸಣೆ ಮುಂದುವರಿಯಲಿದೆ ಅಂತ ಕೆನಡಾ ಸಾರಿಗೆ ಸಚಿವರು ಸ್ಪಷ್ಟನೆ ನೀಡಿದ್ದಾರೆ. ಮತ್ತೊಂದೆಡೆ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ನಿಜ್ಜರ್ ಹತ್ಯೆ ಆರೋಪ ಹೊರಿಸಿದ್ದ ವರದಿಯನ್ನ ಟ್ರೂಡೋ ಸರ್ಕಾರ ಅಲ್ಲಗೆಳೆದಿದೆ. ಅಲ್ಲದೆ ಅಂತಹ ಯಾವುದೇ ಸಾಕ್ಷಿ ತಮ್ಮ ಬಳಿ ಇಲ್ಲ ಅಂತ ಸ್ಪಷ್ಟನೆ ನೀಡಿದೆ.
ರಷ್ಯಾ ಉಕ್ರೇನ್ ಕದನ ಮತ್ತೆ ಬಿರುಸು ಪಡೆದಿದೆ. ಉಕ್ರೇನ್ ಮೇಲೆ ಹೈಪರ್ಸಾನಿಕ್ ಮಧ್ಯಂತರ ಶ್ರೇಣಿಯ ಖಂಡಾಂತರ ಕ್ಷಿಪಣಿಗಳನ್ನು ಉಡಾಯಿಸಿರುವುದಾಗಿ ರಷ್ಯಾ ಹೇಳಿಕೊಂಡಿದೆ. ಅಧ್ಯಕ್ಷ ಪುಟಿನ್ ಖುದ್ದು ಈ ಮಾಹಿತಿ ಹೊರಹಾಕಿದ್ದಾರೆ. ಯುಎಸ್ ನಿರ್ಮಿತ ನೆಲಬಾಂಬ್ ಉಡಾವಣೆಗೆ ಬೈಡನ್ ಆಡಳಿತ ಅನುಮತಿ ನೀಡಿದ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದೆ. ಉಕ್ರೇನ್ ನಿಪ್ರೋ ನಗರದ ಮೇಲೆ ಈ ಖಂಡಾಂತರ ಮಿಸೈಲ್ಗಳು ದಾಳಿ ನಡೆಸಿವೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಈ ದಾಳಿಗಳು ಮತ್ತಷ್ಟು ಹೆಚ್ಚಲಿವೆ ಅಂತ ಪುಟಿನ್ ಎಚ್ಚರಿಸಿದ್ದಾರೆ. ನಾಗರಿಕರ ಸಾವು ತಡೆಯುವ ನಿಟ್ಟಿನಲ್ಲಿ ದಾಳಿಗೂ ಮುನ್ನ ಎಚ್ಚರಿಕೆ ಸಂದೇಶ ನೀಡಲಾಗುವುದು, ಆದರೆ ದಾಳಿಗಳನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ ಅಂತ ಪುಟಿನ್ ಸ್ಪಷ್ಟಪಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಿರುದ್ಧ ಬಂಧನ ವಾರೆಂಟ್ ಜಾರಿಗೊಳಿಸಿದೆ. ಯುದ್ಧಾಪರಾಧ ಹಾಗೂ ಮಾನವ ಕುಲದ ಮೇಲೆ ಪೈಶಾಚಿಕ ದಾಳಿಯ ಆರೋಪದ ಮೇಲೆ ನೆತನ್ಯಾಹು ಹಾಗೂ ಇಸ್ರೇಲ್ ಮಾಜಿ ರಕ್ಷಣಾ ಸಚಿವ ಗ್ಯಾಲೆಂಟ್ ವಿರುದ್ಧ ಅರೆಸ್ಟ್ ವಾರೆಂಟ್ ಹೊರಡಿಸಲಾಗಿದೆ. ಇದಲ್ಲದೆ ಹಮಾಸ್ ಬಂಡುಕೋರ ಅಧಿಕಾರಿಗಳ ವಿರುದ್ಧವೂ ಆರೋಪ ಹೊರಿಸಲಾಗಿದೆ. ಅವರ ಮೇಲೂ ಕೂಡ ವಾರೆಂಟ್ ನೀಡಲಾಗಿದೆ. ಇಸ್ರೇಲ್ ಹಾಗೂ ಹಮಾಸ್ ಹಿಜ್ಬುಲ್ಲಾಗಳ ನಡುವಿನ ಕದನ ವಿರಾಮದ ಪ್ರಸ್ತಾಪದ ಮಧ್ಯೆಯೇ ಈ ವಾರೆಂಟ್ ಜಾರಿಯಾಗಿದೆ. ಹೀಗಾಗಿ ಇದು ಯುದ್ಧ ವಿರಾಮದ ಮಾತುಕತೆಗಳ ಮೇಲೆ ಪರಿಣಾಮ ಬೀರಲಿದೆ ಎನ್ನಲಾಗಿದೆ. ಐಸ್ಲ್ಯಾಂಡ್ನಲ್ಲಿ ಮತ್ತೆ ಜ್ವಾಲಾಮುಖಿ ಸ್ಫೋಟಗೊಂಡಿದೆ. ಈ ವರ್ಷವೊಂದರಲ್ಲೇ ಬರೋಬ್ಬರಿ ಏಳನೇ ಬಾರಿ ಲಾವಾರಸ ಮತ್ತೊಮ್ಮೆ ಚಿಮ್ಮಿದೆ. ರಿಕ್ ಜೇನ್ಸ್ ಪ್ರಾಂತ್ಯದ ಗ್ರಿಂಡ್ವಿಕ್ ಗ್ರಾಮದ ಬಳಿ ಇರುವ ಸುದ್ನುಕಾಗಿರರ್ ಪರ್ವತದಲ್ಲಿ ಜ್ವಾಲಾಮುಖಿ ಉಕ್ಕುತ್ತಿದೆ. ಇದರಿಂದಾಗಿ ಈ ಪ್ರಾಂತ್ಯದಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಲಾವಾ ಉಕ್ಕಿ ಹರಿಯುತ್ತಿರೋದ್ರಿಂದ ಸುತ್ತಲಿನ ಪ್ರದೇಶದಲ್ಲಿ ಮೀನುಗಾರಿಕೆ, ಕೃಷಿ ಚಟುವಟಿಕೆಗಳು ಬಂದಾಗಿವೆ. ಕಡು ಕೆಂಪು ಬಣ್ಣದ ಬಿಸಿ ಲಾವಾ ನಿರಂತರವಾಗಿ ಹೊರಹೋಗ್ತಾ ಇದೆ. ಇದರಿಂದ ದಟ್ಟ ಹೊಗೆ ಆವರಿಸಿಕೊಂಡಿದೆ. ಹೀಗಾಗಿ ವಿಮಾನಯಾನ ಸಂಚಾರಕ್ಕೂ ತೊಂದರೆ ಉಂಟಾಗಿದೆ. ಪ್ರಾಂತ್ಯದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ. ವ್ಯಾಪಕ ಕಟ್ಟೆಚ್ಚರ ವಹಿಸಲಾಗ್ತಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.